ಹಾಯ್, ಹೆಲೋ, ನಮಸ್ಕಾರ. Chatter box ಚಾನಲ್ಗೆ ಸ್ವಾಗತ. ನಾನಿವತ್ತು ಸುಳ್ಯದಿಂದ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಇವತ್ತೊಂದು Home tour ಮಾಡೋಣ ಅಂತಿದ್ದೇನೆ. ಸೊ ನಾವೀಗ guttigar ದೇವಚಳ್ಳ ಗ್ರಾಮದ ಮುಂಡೋಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಏನೇನಾಗುತ್ತೆ ನೋಡೋಣ. ನಾವು ಬಂದದ್ದು ಖುಷಿ ಆಯ್ತಾ?
ಖುಷಿ ಆಯ್ತು.
ಹೌದಾ? ನಿಮ್ಮ ಒಂದು ಆಸೆ ತೀರ್ತಾ ಬಂದು ಬಂದು.
ದಾದ ಮಲ್ಪೆಡ್ತು ಕೊಡು ಮನೀ ಬೇರೆ ಬಲ್ಲಿ.
ಹಲೋ ಗೈಸ್, ನಾವಿವತ್ತು ಎಲ್ಲಿಗೆ ಬಂದಿದ್ದೇವೆ ಗೊತ್ತಾ? ಇವ್ರ ಮನೆಗೆ ಬಂದಿದ್ದೇವೆ. ಇವರು ನೀವೆಲ್ಲಿ ವರ್ಕ್ ಮಾಡೋದು?
ಎಲ್ಲಿ ಹೇಳು?
ಸತ್ಯ ಪನ್ಪೆ ಬಾವ, ನಿನ್ನ ಕುಟುಂಬ ನೇನು ಪೂರ ತೆದ್ದಾಕೊಡು.
ಇವರು ವೆಂಕಟರಮಣ ಸೊಸೈಟಿ ಕೊಕ್ಕಡದಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಇವ್ರದ್ದು ಮನೆ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಹಾಗೆ ಹಾಗೆ ನಾವು ಬಂದಿದ್ದೇವೆ. ನಿಮಗೆ
ಪ್ರಸಂಗ ಭಾರಿ ಲ್ಯಾಕ್ ಪೊಡು ಒಯ್ಕಲ ಉಲೈ ಚೌಕಿ ಹೋದಂತೆ ಪ್ರಸಾಧ್ಯ ತೊನ್ಕ.
ಹೊರಗಡೆ ಲುಕ್ ನಾವು ಮತ್ತೆ ತೋರಿಸ್ತೇನೆ ಆ ಕಡೆಯಿಂದ. ನಾವೀಗ ಮೇಲೆ ಫ್ಲೋರಲ್ಲಿ ಇದ್ದೇವೆ. ಹಾಗೆ ಹೊಸ ಮನೆ ಕಟ್ಟಿದ್ದಾರೆ, ಕಂಗ್ರ್ಯಾಚುಲೇಷನ್. ಆಮೇಲೆ ಹಾಂ, ಹಾಗೆ ಖುಷಿ ಆಯ್ತು.
Thank you very much.
ಮಳೆಗಾಲ ಬಂದಿದ್ದೇವೆ ತುಂಬ. kandrapady ಯಲ್ಲಿ ಮುಂಡೋಡಿ ಮನೆಗೆ ಬಂದಿದ್ದೇವೆ.
ಬರ್ತೇನೆ ಬರ್ತೇನೆ ಅಂತೇಳಿ ಇವತ್ತು ಬಂದಿದ್ದಾಳೆ ಅಲ್ಲ?
ಹಾಂ, ಹೌದು ಹೌದು ಹೌದು. ಯಾವಾಗ ಬರ್ತೇನೆ ಅಂತ?
ಅದೇ ಬರ್ತೇನೆ ಬರ್ತೇನೆ ಅಂತೇಳಿ ಇವತ್ತು ದಿವಸ ಸಿಕ್ಕಿದೆ.
ಹಾಂ, ಬರ್ತೇನೆ ಬರ್ತೇನೆ ಅಂತ ಹೇಳಿ. ಹೌದು, ಇಲ್ಲಿ ತುಂಬ ನೇಚರ್ ಎಲ್ಲ ತುಂಬ ಚಂದ ಇದೆ. ಕಾಡು ಪ್ರದೇಶ, ಆದರೆ ಫುಲ್ ಫುಲ್ ಕೃಷಿ ಆಯ್ತಾ, ಫುಲ್ ಕೃಷಿ ಇದೆ ನೋಡಿ. ಇದವ್ರ ಹಳೆ ಮನೆ, ಫುಲ್ ಕೃಷಿ ಇದೆ. ಈ ಮನೆಯಲ್ಲಿ ನಂಗೆ ಇಷ್ಟ ಆಗಿರೋದು ಇಂಟೀರಿಯರ್ ಡಿಸೈನ್ ಮತ್ತು ಲೈಟ್ಸ್ ಸಖತ್ತಾಗಿ ಮಾಡಿದ್ದಾರೆ. ರೂಮೆಲ್ಲ ತೋರಿಸೋದಿಲ್ಲ ಆಯ್ತಾ, ಅದು ಪರ್ಸನಲ್ ಅಲ್ವಾ. ಬದುಕಿನ ಪಯಣದಲ್ಲಿ ಸಾಧನೆಗಳು ಕೂಡ ಒಂದು ಕನಸು. ಆ ಸಾಧನೆಗೆ ಪೂರ್ವ ಯೋಜನೆಯು ಕೂಡ ಒಂದು ಕನಸು. ಕನಸು ಸಾಕಾರಗೊಳ್ಳಲು ಪರಿಶ್ರಮ ಪಡುವುದು ಒಂದು ಸುಖ. ಕನಸು ನನಸಾದಾಗ ಸಂಭ್ರಮಿಸುವುದು, ನೆಮ್ಮದಿಯ ನಗು ಚೆಲ್ಲುವುದು ಬದುಕಿನ ಅತ್ಯಂತ ಸಂತೋಷದಾಯಕ ಕ್ಷಣವಾಗಿರುತ್ತದೆ. ಇವರ ಹೊಸ ಮನೆ ಹಿಂದ್ಗಡೆ ಹಳೆ ಮನೆ ಇದೆ. ಆಂಟಿ ಮಡಿಕೇರಿಯವರಾದ ಕಾರಣ ಅವರಿಗೆ ಹೂವಿನ ಗಿಡ ನೆಡೋ ಇಂಟ್ರೆಸ್ಟ್ ಇದೆ. ಹಾಗಾಗಿ ತುಂಬ ಹೂವಿನ ಗಿಡ ನೆಟ್ಟಿದ್ದಾರೆ ಅವರು. ಆಂಥೋರಿಯಂ, ಅಲಂಕಾರಿಕ ಸಸ್ಯಗಳನ್ನು ನೆಟ್ಟಿದ್ದಾರೆ. ಇದು ಮನೆಗೆ ಹೊಸ ಕಳೆಯನ್ನೇ ತಂದು ಕೊಡ್ತದೆ. ಇದವರ ಮನೆ ಹಿಂಬದಿ. ಓ, ಇದಾ ಗೀಸರ್? ಇದಾ ಗ್ಯಾಸ್ ಬಿಸಿನೀರು. ಓಕೆ, ಹಳೆ ಮನೆ ಚಂದ ಉಂಟು. ಹಳೆ ಮನೆನೇ ಎಷ್ಟು ಚಂದ ಉಂಟು.
ನೀರು.
ಟಮರಿ ಮಿಯಾವ್.
ಇವರ ಮನೆ ಎದುರುಗಡೆ ತುಂಬ ಚೆನ್ನಾಗಿದೆ. ಓಪನ್ ಪ್ಲೇಸು, ಕೆಳಗಡೆ ತೋಟ, ಮೇಲ್ಗಡೆ ಗುಡ್ಡ, ಫುಲ್ ಗ್ರೀನ್, ಪ್ರಕೃತಿ ಸೌಂದರ್ಯದಲ್ಲಿರುವ ಮನೆ. ಇವರು ಈ ಮನೆ ಓನರು. ಅವರ ಮನೆಯದು ಫ್ರಂಟ್ ಹಾಲ್. ಸುಂದರ ಮನೆ ನಿರ್ಮಾಣ ಪ್ರತಿಯೊಬ್ಬರ ಕನಸು. ಸುಂದರ ಮನೆಯಲ್ಲಿ ಅತ್ಯಂತ ಉತ್ತಮ ಕುಟುಂಬದಲ್ಲಿ ಉನ್ನತವಾಗಿ ಜೀವಿಸುವುದು ಪ್ರತಿಯೊಬ್ಬರ ಮಹದಾಸೆಯಾಗಿರುತ್ತದೆ. ಮನೆ ಒಳಗಡೆಯಿಂದ ಹೊರಗಡೆ ಲುಕ್ ಇಷ್ಟು ಚೆನ್ನಾಗಿ ಕಾಣುತ್ತಿದೆ ನೋಡಿ. ನಾವೇನಾದರೂ ಕೊಡಬೇಕು ಮನೆಗೆ ಅಂತೇಳಿ ನಮಗೂ ಒಂದು ಆಸೆ ಇತ್ತು. ಹಾಗಾಗಿ ಎರಡು ಹಣ್ಣಿನ ಗಿಡಗಳನ್ನ ನಾವು ಇವರಿಗೆ ಗಿಫ್ಟ್ ಮಾಡಿದ್ವಿ. ಈ ಮನೆ ಹೆಸರು ಪಲ್ಲವ ಅಂತ. ಪಲ್ಲವ ಅಂದರೆ ಸಂಸ್ಕೃತದಲ್ಲಿ ಚಿಗುರು ಅನ್ನೋ ಅರ್ಥ ಬರುತ್ತದೆ. ಮನೆದು ಇಂಟೀರಿಯರ್ ವರ್ಕ್ಸ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್. ಏನಿದು?
ಮಾಡಿ, ಈಗ ಆನ್ ಮಾಡಿ.
ಮಿರರ್ ನೋಡಿ, ಇದು ಫಿಂಗರ್. ಇದು ಕಲರ್ ಚೇಂಜ್ ಹೆಂಗೆ ಅದೇ? ಓ, ಇದು ಮತ್ತೆ ಮತ್ತೆ. ಓಕೆ ಓಕೆ, ಇದು 3 ಕಲರಾ? 3 4 ಕಲರಾ? ಇಲ್ಲ, 3 ಕಲರ್ ಉಂಟು. ಇದು ಬೇಸಿನ್. ಓಕೆ, ಇದು ಇನ್ವರ್ಟರ್. ಏನು ಬೇಕಾದ್ರೆ ಇಟ್ಕೋಬೋದಲ್ಲ. ಸ್ಪೇಸು ಉಳಿಸ್ಬೇಕಂದ್ರೆ ಯಾವ ಥರ ಡಿಸೈನ್ ಬೇಕಾದರೂ ಮಾಡ್ಕೋಬೋದು. ಇವ್ರು ನೋಡಿ ಸ್ಟೆಪ್ಪಿನ ಕೆಳಗಡೆ ಒಂದು ಸ್ಪೇಸ್ ರೂಮ್ ಥರ ಮಾಡಿದ್ದಾರೆ. Okay okay okay.
ಕೆಲಬಲೆ.
ಏ, ನಾನು ಅಲ್ಲಿ ಆನ್ ಮಾಡಿ ಬಂದಿದ್ದೇನೆ. ಇದು ಆಫ್ ಮಾಡ್ತೀನಿ ಆಯ್ತಾ?
ಬೇಗ ಕರೆಂಟ್
ಮಾಡಿದೆ.
ಇಂಟೀರಿಯರ್.
ಇಂಟೀರಿಯರ್. ಓಕೆ, ಯಾರು ಮನೆ ಡಿಸೈನ್ ನೋಡಿ ನೆಕ್ಸ್ಟ್ ಅವರು ಮನೆಗೆ ಮಾಡ್ಕೊಳ್ಳೋದಾದ್ರು
ಕೇವಲ ಅಲ್ಲ, ಮನೆ ಬೇಕು ಕೇವಲ.
ಯೂಟ್ಯೂಬಿಗೆ. ನಿಮಗೆ ಇದು ಕಮ್ಮಿಲಿ ಆಯ್ತಾ, ಜಾಸ್ತಿಲಿ ಆಯ್ತಾ? ನೆನ್ಸಿದ್ರಿಂದ ಜಾಸ್ತಿಲಿ ಆಯ್ತಾ?
ಜಾಸ್ತಿ ಇದೆ ಅದು.
ಜಾಸ್ತಿ ಆಯ್ತಾ?
ಅಲ್ಲ ನೂತು ಅಲಮೆ.
ಎಷ್ಟು? 41? ಎಷ್ಟು? 49?
10 ಲಕ್ಷ ಜಾಸ್ತಿ.
70 ಲಕ್ಷ.
70 ಲಕ್ಷ.
ಆವಾಗ 60ರ ಒಳಗಿದ್ದದ್ದು.
ಸ್ಟ್ರಗಲ್ ಮಾಡಿದ್ದಾರೆ. ಫುಲ್ ಡ್ರೀಮ್ ಹೌಸ್ ಅಲ್ಲ.
ಹ್ಞೂ.
2 ಲಕ್ಷ. ಇದು ವುಡ್ ವರ್ಕ್ಸಾ?
ಅದು ಬಿಜಾಪುರ.
ಇದು 2 ಡೋರೇ ಬೇಕಲ್ಲ, ಫ್ರಂಟ್ ಡೋರು.
ಮಾಡೋದು ಪ್ರವೇಶ.
ಓ, ಪ್ರವೇಶಕ್ಕೆ. ದೇವರ ಮನೆ ಕೂಡ ವಿಭಿನ್ನವಾಗಿ ಮಾಡಿದ್ದಾರೆ. ವುಡ್ ವರ್ಕ್ಸ್ ಅಂತೂ ಸೂಪರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಅದರ ಕವನ ಅವರಿಗೆ ಮಾಹಿತಿ ಬೇಕಾದ್ರೆ.
ಓ ಪಲ್ಲವ ಈ ಮನೆ ಹೆಸರಿದ್ದು ಎಕ್ಸ್ಪ್ಲನೇಷನು.
ಹ್ಞೂ.
ಬಾಯಿ ಮಿನಿ ಬಂದು ಮಂತಿದ್ರ ನಿನ್ನ ಭಾಗ್ಯನ ಅಂಬಿ ವಾಡ್ರಂಡ್ಯ.
ಪಪ್ಪ ಬರ್ತದೆ.
ಅಬ್ಬಾ, ಅಂದದ ಮನೆಯ ಚಂದವ ನೋಡಲು ಹೋದೆನು ನಾನು ಮೊನ್ನೆಯ ದಿನ. ಮನೆಯ ಅಂಗಳದಲ್ಲಿ ಪ್ರತ್ಯಕ್ಷ ಕಂಡನು ತುಳಸಿ ದೇವಿ ಅವತಾರ.
ಪಪ್ಪ ಬರ್ತದೆ.
ಮೆಟ್ಟಲ ಹತ್ತಿ ಮೊಗಸಾಲೆಯ ಸೇರಿದೆ, ಆಗಲೇ ಕಂಡೆನು ಮನೆಯ ನಾಮಫಲಕವ. ಹೆಸರನ್ನು ಓದಿದ ಪಲ್ಲವನೆಂದು, ಇದು ಅಳಿಯದ ಉಳಿಯುವ ಚಿಗುರೆಂದು. ಹೆಬ್ಬಾಗಿಲ ಬಳಿಯ ಕರೆಗಂಟೆಯ ಒತ್ತಿದೆ.
ಸೊರ ಎಡ್ಡೆ.
ಬಂದಳು ಐದು ಮುತ್ತನ್ನು ಧರಿಸಿದ ಮುತ್ತೈದೆಯಬ್ಬ. ಕೈಯಲ್ಲಿ ನೀರಿನ ಗಿಂಡಿಯ ಹಿಡಿದು ಒಳ ಕರೆದಳು ಆ ಸುಮಂಗಲೆ.
ಪಪ್ಪ, ಇವರು ಕೊಡ್ತಾರೆ ಕವಿತೆ.
ವಿಶ್ರಾಂತಿ ಕೊಠಡಿಯ ರಚನೆಯ ಕಂಡನು ಪುಳಕಿತಗೊಂಡಿದ್ದ ನನ್ನಯ ಶರೀರ. ದೇವರ ಕೋಣೆಯ ಶೈಲಿಯ ನೋಡಿದ
ಅವರು ಕೊಡ್ತಾರೆ ಕವಿತೆ.
ಅದೇ.
ಪಡೆದೆನು ವೆಂಕಟೇಶನ ದರ್ಶನವ. ಆರು ಆಸಿನದ ಮೇಜನ್ನು ಕಂಡೆನು ಊಟದ ಕೊಠಡಿ ಮಧ್ಯದಲ್ಲಿ. ಕ್ರಮವತ್ತಾಗಿತ್ತು ಊಟದ ತಟ್ಟೆಯ ಜೋಡಣೆ ಕವಟಿನಲ್ಲಿ. ಮಲಗುವ ಕೋಣೆಗಳೆರಡನ್ನು ಕಂಡೆನು, ಮಧ್ಯದಿ ಸ್ನಾನದ ಕೋಣೆಗಳು. ಕಣ್ಣನ್ನು ಹಾಯಿಸಿದ ಅಡುಗೆಯ ಕೋಣೆಗೆ ಬಲಭಾಗದಲ್ಲಿತ್ತು ರಿಫ್ರಿಜರೇಟರ್. ಬಾಗಿಲ ಸರಿಸಿ ನೋಡಿದೆ ದಾಸ್ತಾನು ತಾಣವನ್ನು, ಅದರಲ್ಲಿತ್ತು ಅಕ್ಕಿಯ ಮೂಟೆ, ಬೆಲ್ಲದ ಅಚ್ಚುಗಳು. ಸ್ಟೌವೊಂದನ್ನು ಅಡುಗೆಯ ಸ್ಲ್ಯಾಬಿನಲ್ಲಿ.
ಆಗಿನ.
ಹೊಗೆ ಮೇಲೇರುತ್ತಿತ್ತು ಚಿಮಣಿಯ ಮೂಲಕ ಸದ್ದನ್ನು ಮಾಡುತ್ತಲೀ. ಉಪ್ಪರಿಗೆ ಏರಲು ಹತ್ತಿದ ಮೆಟ್ಟಿಲು ಮಧ್ಯದಿ ನೇಲುವ ವಿದ್ಯುತ್ ಬಲ್ಬಿನ ಮೂಲೆ ವೃತ್ತಾಕಾರದ ಕೊಠಡಿಯ ಮೂಲಕ ಸೇರಿದ ನಾನು ಮಲಗುವ ಕೋಣೆ. ಅಚ್ಚುಕಟ್ಟಾಗಿತ್ತು ಸ್ನಾನಗೃಹವು. ಹೊರಬಂದಾಗ ಕಂಡೆನು ವಾಶ್ ಬೇಸಿನ್. ಮೊಗಸಾಲೆಯಲ್ಲಿ ನೋಡಿದ ವಿಸ್ಮಯಗೊಂಡು ತಾಣುವ ಪ್ರಕೃತಿಯ ಮಡಿಲು. ಈ ಕವನ ಬರೆದವರು
ಹ್ಞೂ.
ಪಾಲನೇತ್ರ ಮುಂಡೋಡಿ ಅಲ್ವಾ?
ಹ್ಞೂ.
ಯಾವ ಬ್ಯೂಟಿಫುಲ್ ಪೋಯಮ್ ನೋಡಿ ಇಲ್ಲಿ ಈ ಮನೆ ಎಕ್ಸ್ಪ್ಲನೇಷನ್.
ನಿನಗೆ ಕೋಟಿ ನಮಸ್ಕಾರಗಳು. ಅಜಯ್.
ಇವರೊಂದು ಈಗ ಮದುವೆ ಕಾಗದ ತಗೊಬರ್ತಾರಂತೆ. ಯಾರೋ ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಯ್ತು ಈಗ?
ಅದೇ
ಅಲ್ಲಿ ಬರ್ಕೊಂಡಿಲ್ಲ.
ಹ್ಞೂ.
32
ಇವತ್ತು ಕಾರ್ ಹೊರಟೇನೆ ನಿಂಗೆ.
ಬೇಕು.
ಅದೇ 91ರಲ್ಲಿ ವೀರೇಂದ್ರ ಹೆಗ್ಗಡೆ.
ನೀವು ನಂಗೆ ಬೈತಾಳರ್ಯಾ? 91.
ಅದಾಗ ಕಾಗದ ಕಳಿಸಿದ ಅವರು ಆಶೀರ್ವಚನ
ನಮ್ಮಮ್ಮ 95ರಲ್ಲಿ ಮದುವೆ, 90. ಹಾಂ ಹ್ಞೂ.
95ರಲ್ಲಿ.
ಈ ಥರ ಮದುವೆ ಕಾಗದ ಲ್ಯಾಮಿನೇಷನ್ ಮತ್ತೆ ಹಾಕಿದ ಈ ದಂಪತಿಗಳದ್ದು ಇನ್ವಿಟೇಷನ್ ಮದುವೆ ಕಾಗದ ನೋಡಿ.
ಹ್ಞೂ. ಅದು ಅಕ್ಕ ಕಳಿಸಿದ್ರು ಅವು ಅಲ್ಲಿಂದ ಅನುಗ್ರಹ.
ಹಾಂ ಹಾಂ ಹಾಂ, ವೀರೇಂದ್ರ ಹೆಗ್ಗಡೆ ಅವ್ರದ್ದಾ?
ಒಂದು
ಆಗ ಅಲ್ಲಿ ಹೋಗಿ ಆಶೀರ್ವಾದ ಎಲ್ಲ ತಗೋತಾರ. ಮದುವೆ ಕಾಗದ ಅವ್ರಿಗೆ ಕಳಿಸಿದ, ಅವರು ರಿಟರ್ನ್ ಇವರಿಗೆ ಆಶೀರ್ವಾದ ಕಳಿಸಿದ್ದಾರೆ. ಈ ಥರ ಅವ್ರು ಲ್ಯಾಮಿನೇಷನ್ ಹಾಕಿ ಕಳಿಸಿದ ಒಂದು ಪತ್ರ.
ಅಲ್ಲ ಅಲ್ಲ.
ಓಕೆ, ಇನ್ನು ನಿಮ್ಮ ಮದುವೆಗೆ ಆಯ್ತಾ? ಹಾಲಿಗೆ ಬರ್ತೇವೆ.
ಹಾಲಿಗೆ ಬರೋದಾ?
ಇನ್ನು ಮನೆಗೆ ಮನೆ ಬಂದು ಅಲ್ಲ.
ಹಾಗೆ.
ಹುಡುಗಿ ಆಗ್ಬೇಕಲ್ಲ ಮದುವೆಗೆ. ಹುಡುಗಿ ಇಲ್ಲ ಮತ್ತೆ ಎಲ್ಲಿಂದ ಹೋಗ್ತದೆ?
ನಿಮಗೆ ಸಿಕ್ಕದ ಹುಡುಗಿಯಾ?
ಸಿಕ್ಕಿಲ್ಲಲ್ಲ ಈಗ.
ಹೌದು, ಹುಡ್ಕೋಬೇಕಾ ಸ್ವಲ್ಪ, ಸುಮ್ಮನೆ ಬರ್ತದ?
ಇಂಚಿನ ಜೋಕ್ಲು ಯಾನ್ ದೇವನ ಭಾಸ್ಕರ, ಯಾನ್ ಇಂಚಿನ ಜೋಕ್ಲೆ ನಾನು ಫಸ್ಟ್ ಟೈಮ್ ತೂಪುನಿ ಯಾನ್.
ಹುಡುಗಿ ಬರ್ತಾಳ ಹುಡ್ಕೊಂಡು. ನಾವು ಸುನಿಲ್ ಮುಂಡೋಡಿ ಅವರ ಮನೆಯಿಂದ ವಾಪಸ್ ನಮ್ಮ ಮನೆಗೆ ಹೊರಟ್ವಿ. ಸಂಜೆ ಸುಮಾರು 5 ಗಂಟೆ ಆಗಿತ್ತು. ಮಳೆ ಬೇರೆ ಬರ್ತಾ ಇತ್ತು. ಸೊ ತುಂಬ ಒಳ್ಳೆ ಟೈಮನ್ನು, ತುಂಬ ಒಳ್ಳೆ ದಿನವನ್ನು ನಾವು ಅವರ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದ್ವಿ. ತುಂಬ ಖುಷಿ ಆಯಿತು ನಮಗೆ. ಪ್ರಕೃತಿಯ ಮಡಿಲಿಗೆ ಹೋಗಿ ಬೆರೆತಂಥ ಒಂದು ಸುಂದರ ಅನುಭವ. Thank you so much. ನಮಗೆ ತುಂಬ ಚೆನ್ನಾಗಿ ನಮ್ಮನ್ನು ನೋಡಿಕೊಂಡ್ರು ಮತ್ತು ತುಂಬ ಒಳ್ಳೆ ಗಮ್ಮತ್ತು ಮಾಡಿದರು ಆಂಟಿ. ಆಮೇಲೆ ಇನ್ನೊಂದು ಸರಿ ನಾವು ನಿಮ್ಮ ಮನೆಗೆ ಬರ್ತೀವಿ. Thank you so much. Bye bye.